ನಾವು ಹೆಚ್ಚಿನ ತಡ ಮಾಡದೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಎಸ್, ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಮಗುವಿನ ವಿಕಾಸಕ್ಕೆ ಕಾರಣವಾಗಿರುವಂತದ್ದು ವಯಸ್ಸು ಮತ್ತು ಅನುಭವ, ವಯಸ್ಸು ಮತ್ತು ಪಕ್ವತೆ, ಪಕ್ವತೆ ಮತ್ತು ಕಲಿಕೆಯ ಅನುಭವ, ಪಕ್ವತೆ ಮತ್ತು ಮೈಕಟ್ಟು. ಸೊ ಯಾವ್ದಾಗ್ತಾ ಹೋಗುತ್ತೆ ಕಮೆಂಟ್ ಮಾಡ್ತಾ ಹೋಗಿ. ಒಂದು ಮಗು ವಿಕಸನ ಆಗಬೇಕು ಅಂತಂದ್ರೆ ಸೊ ಅದು ದೈಹಿಕವಾಗಿಯೂ ಅಷ್ಟೇ, ಮಾನಸಿಕವಾಗಿಯೂ ಅಷ್ಟೇ, ಸೊ ಎಲ್ಲಾ ರೀತಿಯಾಗೂ ಅಷ್ಟೇ ವಿಕಸನ ಆಗಬೇಕಂತಂದ್ರೆ ಯಾವುದು ಬದಲಾವಣೆಗಳು ಆಗ್ತಾ ಹೋಗ್ತವೆ, ಯಾವುದು ತುಂಬಾ ಪ್ರಮುಖ ಆಗ್ತಾ ಹೋಗುತ್ತೆ? ಸೊ ಒಂದು ಮಗು ಕಲಿಕೆ ಯಾವಾಗ ವಿಕಸನ ಆಗುತ್ತೆ ಅಂತಂದ್ರೆ ಅದು ಕಲಿಕೆ ಆದಾಗ ಮಾತ್ರ. ಸೊ ಕಲಿಕೆಯ ಅನುಭವ ಎಲ್ಲಿರುತ್ತೋ ಅವಾಗ ಮಗು ವಿಕಾಸ ಆಗ್ತಾ ಹೋಗುತ್ತೆ. ಜೊತೆಗೆ ಕಲಿಕೆ ಅಷ್ಟೇ ಅಲ್ಲ, ಅದಕ್ಕೆ ಮೆಚುರಿಟಿನೂ ಬರಬೇಕು. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಶಿರಪಾದ ವಿಕಾಸದ ತತ್ವ ಎಂದರೆ ವಿಕಾಸವು ಕೇಂದ್ರದಿಂದ ಹೊರಗಿನ ಕಡೆಗೆ ಸಾಗುತ್ತದೆ, ವಿಕಾಸವು ತಲೆಯ ಕಡೆಯಿಂದ ಕಾಲಿನ ಬೆರಳುಗಳ ಕಡೆಗೆ ಸಾಗುತ್ತದೆ, ವಿಕಾಸವು ಎಲ್ಲಾ ದಿಕ್ಕಿನಲ್ಲಿ ಸಾಗುತ್ತದೆ, ವಿಕಾಸವು ದೇಹದ ಎಲ್ಲಾ ಭಾಗದಲ್ಲೂ ಹರಡುತ್ತದೆ. ಎಸ್, ನಮಗೆ ವಿಕಾಸದಲ್ಲಿ ಕೆಲವೊಂದಿಷ್ಟು ತತ್ವಗಳು ಬರ್ತಾ ಹೋಗ್ತವೆ. ಶಿರಪಾದ ತತ್ವ, ಸೆಫಲೋಕಾಡಲ್ ತತ್ವ ಅಂತೆಲ್ಲ ಬರ್ತಾ ಹೋಗ್ತವೆ. ಅದರಲ್ಲಿ ಶಿರಪಾದ ತತ್ವ ಅಂತಂದ್ರೆ ಏನ್ ಹೇಳ್ತಾ ಹೋಗುತ್ತೆ? ಸೊ ಮಗು ಜನನ ಆದ ನಂತರ ವಿಕಾಸ ಹೇಗೆ ಆಗುತ್ತೆ ಅನ್ನುವಂಥದ್ದು ಹೇಳ್ತಾ ಇರುವಂತದ್ದು. ಸೊ ಮಗುವಿನ ಜನನ ವಿಕಾಸದ ನಂತರ ಸೊ ಅದು ಏನಾಗುತ್ತೆ, ವಿಕಾಸ ಮೊದಲು ತಲೆಯಿಂದ ಪ್ರಾರಂಭವಾಗಿ ಕಾಲಿನ ಕಡೆಗೆ ಹೋಗುತ್ತೆ. ಸೊ ವಿಕಾಸವು ತಲೆಯ ಕಡೆಯಿಂದ ಕಾಲಿನ ಬೆರಳುಗಳ ಕಡೆಗೆ ಸಾಗುತ್ತದೆ. ಸೊ ಇದನ್ನ ಶಿರಪಾದ ತತ್ವ ಅಂತೀವಿ. ಇನ್ನು ಸೆಫಲೋಕಾಡಲ್ ತತ್ವ ಅಂತಂದ್ರೆ ಸೊ ವಿಕಾಸವು ಕೇಂದ್ರ ಭಾಗದಿಂದ ಹೊರಗಿನ ಕಡೆಗೆ ಸಾಗುತ್ತದೆ ಎನ್ನುವಂಥದ್ದು ಸೆಫಲೋಕಾಡಲ್ ತತ್ವ ಹೇಳುತ್ತೆ. ಅದೇ ಶಿರಪಾದ ತತ್ವ ಏನ್ ಹೇಳುತ್ತೆ, ವಿಕಾಸವು ತಲೆ ಕಡೆಯಿಂದ ಕಾಲಿನ ಬೆರಳುಗಳ ಕಡೆಗೆ ಸಾಗುತ್ತೆ ಅಂತ ಹೇಳ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮಕ್ಕಳು ತಮ್ಮ ಪರಿಸರದಲ್ಲಿರುವ ವಸ್ತುಗಳನ್ನು ಅರ್ಥೈಸಿಕೊಳ್ಳಲು ಉಪಯೋಗಿಸುವ ಜ್ಞಾನಾತ್ಮಕ ರಚನೆಗಳಿವು ಅಂತ ಕೇಳಿದರೆ ಸಾಂಘೀಕರಣ, ಹೊಂದಾಣಿಕೆ, ಸ್ಕಿಮ್ಸ್, ಸಮತೋಲನ ಅಂತ ಹೇಳಿದರೆ. ಸೊ ಮಕ್ಕಳು ತಮ್ಮ ಪರಿಸರದಲ್ಲಿರುವ ವಸ್ತುಗಳನ್ನು ಅರ್ಥೈಸಿಕೊಳ್ಳಲು ಉಪಯೋಗಿಸುವ ಜ್ಞಾನಾತ್ಮಕ ರಚನೆಗಳು ಯಾವ್ಯಾವು ಅಂತಂದ್ರೆ ಸ್ಕಿಮ್ಸ್. ಆಪ್ಷನ್ 3 ಇದಕ್ಕೆ ಸರಿ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ವ್ಯಕ್ತಿಯ ಬುದ್ಧಿಶಕ್ತಿಯು ಕೆಳಗಿನ ಅಂಶದ ಪರಿಣಾಮವಾಗಿದೆ. ಅನುವಂಶೀಯತೆ, ಪರಿಸರ, ಅನುವಂಶೀಯತೆ ಮತ್ತು ಪರಿಸರ ಎರಡು, ಪೌಷ್ಟಿಕತೆ. ಸೊ ವ್ಯಕ್ತಿಯ ಬುದ್ಧಿಶಕ್ತಿ ಅದು ನಿರ್ಣಯ ಆಗುವಂಥದ್ದು ಕೇವಲ ಅವನು ಇರುವಂತಹ ಒಂದು ಪರಿಸರದ ಮೇಲೆ ಅಷ್ಟೇ ಅಲ್ಲ, ಅವನ ತಂದೆ ತಾಯಿಯ ಗುಣಗಳಿಂದಲೂ ಬರ್ತಾ ಹೋಗಿರುತ್ತೆ. ಅದ್ರ ಒಂದು ಅನುವಂಶೀಯತೆ ಸಹ ಕಾರಣ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಅನುವಂಶೀಯತೆ ಮತ್ತು ಪರಿಸರ ಎರಡು ಸಹ ಇಂಪಾರ್ಟೆಂಟ್ ಆಗ್ತಾ ಹೋಗ್ತವೆ. ಆಪ್ಷನ್ 3 ಇದಕ್ಕೆ ಸರಿ ಉತ್ತರ. ಸೊ ಅದಕ್ಕೆ ನಾವು ಹೇಳುವಂಥದ್ದು, ಸೊ ಏನ್ ಹೇಳ್ತೀವಿ, ಪರ್ಸನಾಲಿಟಿ is equal to ವ್ಯಕ್ತಿತ್ವ is equal to ಪರಿಸರ ಇಂಟು ಅನುವಂಶೀಯತೆ ಅಂತ ಹೇಳ್ತಾ ಹೋಗ್ತೀವಿ. Personality is equal to environment, environment is equal to environment into heredity ಅಂತ ಹೇಳ್ತಾ ಹೋಗ್ತೀವಿ. ಆಪ್ಷನ್ 3 ಇದಕ್ಕೆ ಸರಿ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಸ್, ಎಲ್ರಿಗೂ ನಮಸ್ತೆ. ಒಂದು ಮಗು ತನ್ನ ಸಮವಯಸ್ಕರಿಗಿಂತ ಉಚ್ಚಾರಣೆ ಮತ್ತು ಪದ ಸಂಪತ್ತಿನಲ್ಲಿ ಹಿಂದುಳಿದಿದೆ. ಇದಕ್ಕೆ ಕಾರಣ ವಿಕಾಸದಲ್ಲಿ ಕೊರತೆನ, ಪಕ್ವತೆಯ ಕೊರತೆನ, ಸೂಕ್ತ ಬೆಳವಣಿಗೆ ಇಲ್ಲದೆ ಇರೋದ, ಪೌಷ್ಟಿಕತೆಯ ಕೊರತೆನ. ಅಂತಂದ್ರೆ ಒಂದು ಮಗು ತನ್ನ ಸಮವಯಸ್ಕರಿಗಿಂತ, ಸೊ ಮಗು ಈಗ 5ನೇ ಕ್ಲಾಸಲ್ಲಿ ಇದೆ ಅಂತ ಅನ್ಕೊಳ್ಳೋಣ. 5ನೇ ಕ್ಲಾಸಲ್ಲಿ ಇರೋದಕ್ಕಿಂತ ಹಿಂದೆ ಅವ್ರಿಗೆ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಅದಕ್ಕಿಂತ ಹಿಂದಿನ ಪದ ಸಂಪತ್ತಿನಲ್ಲಿದೆ. ಅಂದ್ರೆ ಅವರಲ್ಲಿ ಎಷ್ಟು ಪದ ಸಂಪತ್ತಿದೆಯೋ ಈ ಮಗುವಲ್ಲಿ ಇಲ್ಲ, ಅಷ್ಟೇ ಉಚ್ಚಾರಣೆ ಸಹ ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ಕೇಳ್ತಾ ಇರುವಂತದ್ದು. ಏನ್ ಕಾರಣ ಆಗ್ತಾ ಹೋಗುತ್ತೆ? ಪೌಷ್ಟಿಕತೆ ಕೊರತೆ ಆಗಿರುತ್ತೆ ಮಗುಗೆ, ಪಕ್ವತೆಯ ಕೊರತೆ ಆಗಿರುತ್ತಾ, ವಿಕಾಸದಲ್ಲಿ ಕೊರತೆ ಆಗುತ್ತಾ, ಸೂಕ್ತ ಬೆಳವಣಿಗೆ ಆಗ್ತಾ ಇರುತ್ತಾ? ಎಸ್, ವೆರಿ ಗುಡ್. ಯಾವ್ದು ಕೊರತೆ ಆಗ್ತಾ ಇರುತ್ತೆ? ಇದು ಮಗುವಿನಲ್ಲಿ ಪಕ್ವತೆಯ ಕೊರತೆ ಆಗಿರುತ್ತೆ, ಮೆಚುರಿಟಿ ಪ್ರಾಬ್ಲಮ್ ಆಗಿರುತ್ತೆ. ಎಸ್, ನೆಕ್ಸ್ಟ್, ಭೌತಿಕ ವಿಕಾಸದ ಪ್ರಕ್ರಿಯೆಯಲ್ಲಿ ಮೊದಲು ಮಗುವಿನ ನಿಯಂತ್ರಣಕ್ಕೆ ಒಳಪಡುವುದು ಇದು. ಸೊ ಈಗ ತಾನೇ ನೀವು ಈ ಒಂದು ಶಿರಪಾದ ತತ್ವವನ್ನು ನೋಡ್ಕೊಂಡ್ ಬಂದ್ವಿ. ಸೊ ಅಲ್ಲಿ ನಾವು ಏನ್ ಬಂತು ಮೊದಲಿಗೆ, ಭೌತಿಕ ವಿಕಾಸ ಪ್ರಕ್ರಿಯೆಯಲ್ಲಿ ಮೊದಲು ಮಗುವಿನ ನಿಯಂತ್ರಣಕ್ಕೆ ಒಳಪಡುವುದು ಶಿರ, ತೋಳುಗಳು, ಕಾಲುಗಳು, ಹಸ್ತ. ಯಾವುದು? ಶಿರಪಾದಾಭಿಮುಖ ತತ್ವದಲ್ಲಿ ನೀವು ಹೇಳಿದ್ವಲ್ಲ, ಮೊದಲು ಶಿರವು ಮೊದಲು ನಮ್ಮ ದೇಹ ನಮಗೆ ನಿಯಂತ್ರಣ ಒಳಪಡುತ್ತೆ. ಶಿರದಿಂದ ಕೆಳಭಾಗಕ್ಕೆ ಹೋದಂತೆ, ತಲೆಯಿಂದ ಕೆಳಭಾಗಕ್ಕೆ ಹೋದಂತೆ, ತದನಂತರ ನಮಗೆ ತೋಳುಗಳು, ಆಮೇಲೆ ಹಸ್ತಗಳು, ಅದಾದ್ಮೇಲೆ ಕಾಲುಗಳು ನಮಗೆ ನಿಯಂತ್ರಣಕ್ಕೆ ಒಳಪಡ್ತಾ ಹೋಗ್ತವೆ. ಶಿರ ಎನ್ನುವಂಥದ್ದು ಸರಿ. ಸೊ ನಮಗೆ ವಿಕಸನದ ತತ್ವಗಳು ಅಂತ ಒಂದು 20 21 ತತ್ವಗಳು ಬರ್ತವೆ. ಅದರಲ್ಲಿ ನಿಮಗೆ ಎಲ್ಲ ತತ್ವಗಳ ಅವಶ್ಯಕತೆ ಇಲ್ಲ. ಒಂದು 4 ತತ್ವಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ಯಾವುದು? ನಿರಂತರತೆ ತತ್ವ, ಹೆಸರಲ್ಲೇ ಇದೆ, ಕಂಟಿನ್ಯೂಸ್ ಪ್ರಿನ್ಸಿಪಲ್ ಅಂತ ಹೇಳ್ಬಿಟ್ಟು. ಸೊ ಮಗು ನಿರಂತರವಾಗಿ ವಿಕಸನವನ್ನು ಹೊಂದ್ತಾ ಹೋಗುತ್ತೆ, ಅದೇ ಬೆಳವಣಿಗೆಯನ್ನು ಹೊಂದೋದಿಲ್ಲ ಅಂತ ಹೇಳ್ತಾ ಹೋಗ್ತದೆ. ಬೆಳವಣಿಗೆ ಕೆಲವೊಂದಿಷ್ಟು ವಯಸ್ಸಾದ್ಮೇಲೆ ನಿಂತೋಗುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಇನ್ನು ಶಿರಪಾದಾಭಿಮುಖ ತತ್ವ ಅಂತ ಇದೆ, ಅದಾದ್ಮೇಲೆ ಸೆಫಲೋಕಾಡಲ್ ತತ್ವ ಅಂತ ಇದೆ. ಸೊ ಈ ತತ್ವಗಳನ್ನ ಸರಿಯಾಗಿ ನೀವು ಅರ್ಥ ಮಾಡ್ಕೊಂಡ್ರೆ ಕಂಪಲ್ಸರಿ ಅಲ್ಲಿ ಒಂದು ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರುತ್ತೆ. ಇನ್ನು 67ನೇ ಪ್ರಶ್ನೆ, ಒಂದು ಮಗುವಿನ ವಯಸ್ಸು 8 ವರ್ಷ ಹಾಗೂ ಅವನ ಮಾನಸಿಕ ವಯಸ್ಸು 10 ಆದರೆ ಅವನ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟಿರುತ್ತೆ ಅಂತ ಕೇಳಿದರೆ ಆಪ್ಷನ್ 1 150, ಆಪ್ಷನ್ 2 100, ಆಪ್ಷನ್ 3 120, ಆಪ್ಷನ್ 4 120. ಸ್ನೇಹಿತರೆ, ಈ ಪ್ರಶ್ನೆ ನೀವು ಎಲ್ಲರಿಗೂ ಬಿಡಿಸೋದು ಬರಬಹುದು, ಆದ್ರೆ ನೀವು ಅದನ್ನ ಹೇಗೆ ಯೋಚನೆ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್. ಸೊ ಇದಕ್ಕೆ ನೀವು ಎಲ್ಲ ಲೆಕ್ಕ ಮಾಡ್ಕೊಂಡು ಕೂತ್ಕೋಬೇಕು ಅನ್ನೋದು ಅವಶ್ಯಕತೆನೇ ಇಲ್ಲ. ಏನ್ ಮಾಡಬೇಕು? ಒಂದು ಮಗುವಿನ ವಯಸ್ಸು ಎಷ್ಟಿದೆ? 8 ವರ್ಷ ಅಲ್ವಾ? ಅವನ ಮಾನಸಿಕ ವಯಸ್ಸು ಎಷ್ಟಿದೆ? ದೈಹಿಕ ವಯಸ್ಸು 8 ವರ್ಷ ಅಂದ್ರೆ ಅವನು ದೇಹ 8 ವರ್ಷದಲ್ಲಿದ್ರು ಸಹ ಅವನ ವಯಸ್ಸು 10 ವರ್ಷ ಅಂದ್ರೆ ಅವನ ಒಂದು ಬುದ್ಧಿಶಕ್ತಿಗಿಂತ ಹೆಚ್ಚಿನ ಒಂದು ಜ್ಞಾನ ಇದೆ, ಅಂದ್ರೆ ಅವನಿಗೆ ಹೆಚ್ಚಿನ ಬುದ್ಧಿಶಕ್ತಿ ಇದೆ, ಅಂದ್ರೆ 100ಕ್ಕಿಂತ ಹೆಚ್ಚಾಗಿದೆ ಅಂದ್ರೆ ಆಪ್ಷನ್ 100 ಆಗೋದಿಲ್ಲ. ಸೊ ಹಾಗಾದ್ರೆ ಏನ್ ಮಾಡಬೇಕು? ನಮಗೆ ಒಂದು ಸೂತ್ರ ಗೊತ್ತಿದೆ, ಏನ್ ಗೊತ್ತಿದೆ? ಸೊ ಮಾನಸಿಕ ವಯಸ್ಸು ಜಾಸ್ತಿ ಇರೋದ್ರಿಂದ ನಾವು ಮಾನಸಿಕ ವಯಸ್ಸನ್ನ ಅಂಶದಲ್ಲಿ ಹಾಕೋಬೇಕು, ಮತ್ತೆ ದೈಹಿಕ ವಯಸ್ಸನ್ನ ಛೇದದಲ್ಲಿ ಹಾಕೋಬೇಕು. ಸೊ ಇಂಟು ನಾವು 100 ಮಾಡ್ಕೊಂಡಾಗ ನಮ್ಗೆ ಏನಾಗುತ್ತೆ? ನಮಗೆ ಈ ಒಂದು ಉತ್ತರ ಬರ್ತಾ ಹೋಗುತ್ತೆ. ಯಾವ ಉತ್ತರ ಬರ್ತಾ ಹೋಗುತ್ತೆ? 125 ಉತ್ತರ ಬರ್ತಾ ಹೋಗುತ್ತೆ, ಆಪ್ಷನ್ 4. ಸೊ ಹೆಂಗ್ ಬರುತ್ತೆ? 8 4 2 8, 4 25 100, ಅಥವಾ 4 25 100. ನೆಕ್ಸ್ಟ್ I 2 1 2, 2 5 10, 25 25ನ 5 ಸಲ ಕುಡ್ಕೊಂಡ್ರೆ ಎಷ್ಟು ಸಲ ಆಗುತ್ತೆ? 25ನ 4 ಸಲ ಕುಡ್ಕೊಂಡ್ರೆ 100, 5 ಸಲ ಕುಡ್ಕೊಂಡ್ರೆ 25, 125. ಆಪ್ಷನ್ 4 ಇದಕ್ಕೆ ಸರಿ ಉತ್ತರ ಆಗುತ್ತೆ, 120 ಅಲ್ಲ. ಸೊ ಈ ರೀತಿಯಾಗಿ ಯೋಚನೆ ಮಾಡಿ ಆನ್ಸರ್ ಮಾಡ್ತಾ ಹೋಗಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಇಲ್ಲ ಈ ಆಪ್ಷನ್ಸ್ ಅಲ್ಲಿ ಏನಾದ್ರು ಅವನು 70 60 ಅಂತೆಲ್ಲ ಏನಾದ್ರು ಕೊಟ್ಟಿದ್ದ ಅಂತಂದ್ರೆ ನೀವು ಈಸಿಯಾಗಿ ಎಲಿಮಿನೇಟ್ ಮಾಡ್ತಾ ಹೋಗ್ಬೋದು. ಆದ್ರೆ ಇಲ್ಲಿ ಕೊಟ್ಟಿದ್ರೆ ನೀವು ಸಮಸ್ಯೆನ ಮಾಡಲೇಬೇಕು. ಸಮಸ್ಯೆ ಮಾಡಬೇಕಾದ್ರೆ ನೀವು ಸೂತ್ರವನ್ನು ನೆನ್ಪಿಟ್ಕೊಳ್ಳಿ. ಸೂತ್ರ ನೆನಪಿಲ್ಲ ಅಂತಂದ್ರೆ ಸೊ ನಾವು ಯಾವಾಗಲೂ ದೈಹಿಕ ವಯಸ್ಸು ಕೆಳಗಡೆ ಬರಬೇಕು, ಛೇದದಲ್ಲಿ ಬರಬೇಕು, ಮಾನಸಿಕ ವಯಸ್ಸು ಮೇಲ್ಭಾಗದಲ್ಲಿ ಬರಬೇಕು. ಏನಕ್ಕೆ ಅಂತಂದ್ರೆ ಯಾವಾಗಲೂ ಬುದ್ಧಿಶಕ್ತಿ ಸೂಚ್ಯಂಕ ನಿರ್ಧಾರತೆ ಆಗೋದು ಅವನ ಮಾನಸಿಕ ವಯಸ್ಸಿನ ಮೇಲೆ, ದೈಹಿಕ ವಯಸ್ಸಿನ ಮೇಲೆ ಅಲ್ಲ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಾಮಾಜಿಕರಣ ಪ್ರಕ್ರಿಯೆಯಲ್ಲಿ ಜ್ಞಾನವನ್ನು ಸಹ ರಚಿಸಲಾಗುವುದು ಎನ್ನುವಂಥ ಸಿದ್ಧಾಂತ ವೈಗೋಟ್ಸ್ಕಿ ಅವರ ಸಿದ್ಧಾಂತ, ಜೀನ್ ಪಿಯಾಜೆ ಅವರ ಸಿದ್ಧಾಂತ, ಕೋಲ್ಬರ್ಗ್ ಅವರ ಸಿದ್ಧಾಂತ, ಬ್ರೂನರ್ ಅವರ ಸಿದ್ಧಾಂತ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಸಾಮಾಜೀಕರಣ ಪ್ರಕ್ರಿಯೆ ಬರುವಂತದ್ದೇ. ಈ ಪ್ರಕ್ರಿಯೆಯನ್ನ ಹೊರಡಿಸಿದವರು ಯಾರು? ಲಿವ್ ವೈಗೋಟ್ಸ್ಕಿ ಅವರು. ಸೊ ವೈಗೋಟ್ಸ್ಕಿ ಅವರ ಸಿದ್ಧಾಂತ ಇದಕ್ಕೆ ಸರಿಯಾದ ಉತ್ತರ. Yes, very good, Lev Vygotsky ಅವರು ಹೊರಡಿಸ್ತಾರೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪಿಯಾಜೆ ಅವರ ಪ್ರಕಾರ ಜ್ಞಾನ ವಲಯದ ವಿಕಾಸ ಗರಿಷ್ಠ ಮಟ್ಟದಲ್ಲಿ ಆಗುವ ಹಂತ. ಸೊ ಜೀನ್ ಪಿಯಾಜೆ ಅವರ ಪ್ರಕಾರ ಜ್ಞಾನ ವಲಯದಲ್ಲಿ ವಿಕಾಸ ಗರಿಷ್ಠ ಮಟ್ಟದಲ್ಲಿ ಆಗುವ ಹಂತ ಯಾವುದು? ಬಾಲ್ಯಾವಸ್ಥೆನ, ಕಿಶೋರಾವಸ್ಥೆನ, ಪ್ರೌಢಾವಸ್ಥೆನ, ವೃದ್ಧಾಪ್ಯನ? ಯಾವ್ದಾಗ್ತಾ ಹೋಗುತ್ತೆ? ಎಸ್, ಕಮೆಂಟ್ ಮಾಡ್ತಾ ಹೋಗಿ. ಸೊ ಯಾವಾಗ ಮಗು ಜ್ಞಾನ ವಲಯದ ವಿಕಾಸ ಗರಿಷ್ಠ ಆಗ್ತಾ ಹೋಗುತ್ತೆ? ಎಲ್ಲಿ ಎ ಅಂತ ಹೇಳ್ತಾ ಇದ್ದೀರಾ, ಪ್ರೌಢಾವಸ್ಥೆ ಅಂತ ಹೇಳ್ತಾ ಇದ್ದೀರಾ? ಸೊ ಜ್ಞಾನ ವಲಯದ ವಿಕಾಸ ಗರಿಷ್ಠ ಮಟ್ಟದಲ್ಲಾಗೋದು ಅಡೋಲಸನ್ಸ್ ಅಲ್ಲಿ, ಕಿಶೋರಾವಸ್ಥೆ, ತಾರುಣ್ಯಾವಸ್ಥೆ ಅಂತ ಕರಿತೀವಲ್ವಾ, ಹದಿಹರೆಯದವರು ಅಂತ ಹೇಳ್ತೀವಲ್ವಾ, ಕಿಶೋರಾವಸ್ಥೆಯಲ್ಲಿ ಗರಿಷ್ಠ ಮಟ್ಟದಲ್ಲಿ ಆಗ್ತಾ ಹೋಗುತ್ತೆ. ಆಪ್ಷನ್ ಬಿ, ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಮೂರಲ್ಲ, ಪ್ರೌಢಾವಸ್ಥೆ ಅಲ್ಲ, ಬಾಲ್ಯಾವಸ್ಥೆ ಅಲ್ಲ, ಕಿಶೋರಾವಸ್ಥೆ. ವಸ್ತುಗಳ ಶಾಶ್ವತತೆ ಸನ್ನಿವೇಶವನ್ನ ಈ ಕೆಳಕಂಡ ಪಿಯಾಜೆ ಅವರ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ಕಾಣಬಹುದು. ಪೂರ್ವ ಕಾರ್ಯ ಹಂತ, ಸಂವೇದನಾಗತಿಯ ಹಂತ, ಔಪಚಾರಿಕ ಕಾರ್ಯಗಳ ಹಂತ, ಮೂರ್ತ ಕಾರ್ಯಗಳ ಹಂತ. ಸೊ ಮಗು ವಸ್ತುಗಳ ಶಾಶ್ವತತೆಯನ್ನ, ಸನ್ನಿವೇಶವನ್ನ ಅದು ಯಾವಾಗ ನೆನ್ಪಿಟ್ಕೊಳ್ತಾ ಹೋಗುತ್ತೆ? ಶಾಶ್ವತತೆ ಯಾವಾಗಿರುತ್ತೆ ವಸ್ತುಗಳ ಶಾಶ್ವತತೆ ಮಗುವಿನ ಮೈಂಡಲ್ಲಿ ಅಂತಂದ್ರೆ ಯಾವ ಒಂದು ನಿಯಮ ಎಲ್ಲಾಗ್ತಾ ಹೋಗುತ್ತೆ? ಎಸ್, ಇಲ್ಲಿ ಸಂವೇದನಾ ಗತಿ ಹಂತದಲ್ಲಿ. ಸೊ ಈ 4 ಹಂತಗಳ ಬಗ್ಗೆ ನೀವು ತಿಳ್ಕೊಳ್ಳಬೇಕು. ಕಂಪಲ್ಸರಿ 1ರಿಂದ 2 ಮಾರ್ಕ್ಸ್ ಕಂಪಲ್ಸರಿ ಬಂದೇ ಬರುತ್ತೆ ಇದರಲ್ಲಿ, ಈ ಹಂತಗಳಲ್ಲಿ. ಮುಂದಿನ ಒಂದು ಪ್ರಶ್ನೆ, ಅಸುಳೆತನ ಹಂತದ ಅವಧಿ. ಜನನದಿಂದ 3 ವರ್ಷ, 3 ವರ್ಷಗಳಿಂದ 6 ವರ್ಷ, 6 ವರ್ಷಗಳಿಂದ 8 ವರ್ಷಗಳು, ಗರ್ಭಾವಸ್ಥೆಯಿಂದ ಜನನದವರೆಗೆ. ಏನು ಅಸುಳೆತನದ ಅವಧಿ ಯಾವುದು ಇದರಲ್ಲಿ?
ಹಸು ಎಳೆತನ, ಎಳೆತನ, ಚಿಕ್ಕ ಎಳೆತನ, ಹಸು ಎಳೆತನ ಅಂತಂದ್ರೆ ಇನ್ನು ಚಿಕ್ಕ ಮಗು ಅಂತಂದ್ರೆ ಜನನದಿಂದ ಪ್ರಾರಂಭವಾಗಿ ಒಂದು ದಿನದಿಂದ ಪ್ರಾರಂಭವಾಗಿ 3 ವರ್ಷಗಳವರೆಗಿರುವಂತಹ ಮಗುವನ್ನು ನಾವು ಹಸು ಎಳೆತನ ಅಂತ ಕರಿತೀವಿ. ಅಥವಾ ಇದನ್ನ ನಾವು ಪೂರ್ವ ಬಾಲ್ಯಾವಸ್ಥೆ ಅಂತ ಕರಿತಾ ಹೋಗ್ತೀವಿ, ಉತ್ತರ ಬಾಲ್ಯಾವಸ್ಥೆ ಅಂತ ಇದನ್ನ ಕರಿತಾ ಹೋಗ್ತೀವಿ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾ ಹೋಗ್ತಾರೆ. ಆದ್ರೆ ಹಸು ಎಳೆತನ ಅಂತಂತದ್ದು ಸಾಮಾನ್ಯವಾಗಿ ಜನನದಿಂದ 3 ವರ್ಷದವರೆಗೆ ಆಗ್ತಾ ಹೋಗುತ್ತೆ. ಇನ್ನು ಪರೀಕ್ಷೆಯಲ್ಲಿ ಗಳಿಸಿರುವ ಅಂಕಗಳು ಸೂಚಿಸುವ ಅಂಶ. ಒಂದು ಮಗು ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸ್ತಾ ಇದೆ, ಅದು ಏನು ತೋರಿಸುತ್ತೆ? ಅದರ ಸ್ಮೃತಿಯನ್ನು ತೋರಿಸುತ್ತಾ, ಅದರ ಸಾಧನೆಯನ್ನು ತೋರಿಸುತ್ತಾ, ಅದರ ಬುದ್ಧಿಶಕ್ತಿಯನ್ನು ತೋರಿಸುತ್ತಾ, ಅದರ ಸೃಜನಶೀಲತೆಯನ್ನು ತೋರಿಸುತ್ತಾ. ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದೆ ಅಂದ್ರೆ ಅದು ಬುದ್ಧಿಶಕ್ತಿನೂ ಇರುತ್ತೆ, ಅದಕ್ಕೆ ಸ್ಮೃತಿನೂ ಇರುತ್ತೆ, ಅದಕ್ಕೆ ಸೃಜನಶೀಲತೆನೂ ಇರುತ್ತೆ. ಜೊತೆಗೆ ಅದು ಏನ್ ತೋರಿಸುತ್ತೆ ಅಂದ್ರೆ ಸಾಧನೆಯನ್ನ ತೋರಿಸುತ್ತೆ. ವೆರಿ ಗುಡ್, ಆ ಮಗುವಿನ ಸಾಧನೆಯನ್ನ ತೋರಿಸ್ತಾ ಹೋಗುತ್ತೆ. ಆಪ್ಷನ್ 2 ಇದಕ್ಕೆ ಸರಿ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯ ಕಠಿಣತೆಯನ್ನು ಕಂಡುಹಿಡಿಯುವ ಪರೀಕ್ಷೆ ಇದು. ಸಾಧನಾ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ, ಪ್ರವೇಶ ಪರೀಕ್ಷೆ. ಯಾವುದು? ವಿದ್ಯಾರ್ಥಿಯ ಕಲಿಕೆಯ ಕಠಿಣತೆಯನ್ನು ಕಂಡುಹಿಡಿಯುವ ಪರೀಕ್ಷೆ. Yes, very good. ಯಾವುದು? ನೈದಾನಿಕ ಪರೀಕ್ಷೆ. ಮಗುವಿಗೆ ಎಲ್ಲಿ ಕಠಿಣ ಆಗ್ತಾ ಇದೆ, ಎಲ್ಲಿ ತೊಂದರೆಗಳಾಗ್ತಾ ಇದೆ, ಸೊ ಅದನ್ನು ನಿವಾರಿಸುವಂತದ್ದು ಯಾವುದರಿಂದ ನಾವು ಯಾವ ಪರೀಕ್ಷೆ ಮಾಡೋದ್ರ ಮುಖಾಂತರ ತಿಳ್ಕೊಳ್ತೀವಿ ಅಂತಂದ್ರೆ ನೈದಾನಿಕ ಪರೀಕ್ಷೆ ಮಾಡೋದ್ರ ಮುಖಾಂತರ ತಿಳ್ಕೊಳ್ತಾ ಹೋಗ್ತೇವೆ. ಆಪ್ಷನ್ ಬಿ 2 ಅಥವಾ ಇದಕ್ಕೆ ಸರಿ ಉತ್ತರ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಪೂರ್ವ ವಾಕ್ಶಕ್ತಿಯ ಸಂವಹನ ಅಲ್ಲ? ವಾಕ್ಶಕ್ತಿ ಅಂತಂದ್ರೆ ಮಾತನಾಡುವಂತಹ ಒಂದು ಶಕ್ತಿಯ ಸಂವಹನವಲ್ಲ. ಅಳುವುದು, ತೊದಲುವುದು, ಹಾವಭಾವ, ವಾಕ್ಯಗಳು. ಒಂದು ಪೂರ್ವ ವಾಕ್ಶಕ್ತಿಯ ಸಂವಹನವಲ್ಲ. ಯಾವುದು? 74ನೇದಕ್ಕೆ ಕಮೆಂಟ್ ಮಾಡ್ತಾ ಹೋಗಿ. ಎಸ್, ಥರ್ಡ್ ಒನ್ ಹಾವಭಾವ ಅಲ್ಲ, ಅಳುವುದು. ಅಳುವುದರಿಂದ ಯಾವುದೇ ರೀತಿಯ ಸಂವಹನ ಉಂಟಾಗೋದಿಲ್ಲ. ಇವನ್ ನಾವು ಯಾವ್ದಾದ್ರು ಮಗು ತೊದಲ್ತಾ ಇದೆ ಅಂತಂದ್ರೆ ಓ ಏನೋ ಹೇಳೋಕೆ ಪ್ರಯತ್ನ ಪಡ್ತಾ ಇದೆ ಅಂತ ಅರ್ಥ. ಅದರ ಹಾವಭಾವಗಳನ್ನು ತೋರಿಸ್ತಾ ಇದೆ ಅಂದ್ರೆ ಸಹ ಅದೊಂದು ಸಂವಹನ ಪ್ರಕ್ರಿಯೆನೇ. ಸೊ ಮತ್ತೆ ವಾಕ್ಯಗಳನ್ನ ಹೇಳ್ತಾ ಇದೆ ಅಂದ್ರೆ ಅದು ಸಹ ಸಂವಹನಕ್ಕೆ ಸಂಬಂಧಿಸಿರುವಂತದ್ದು. ಆದ್ರೆ ಅಳುವುದು ಸಂವಹನವಲ್ಲ. ಆಪ್ಷನ್ 1 ಇದಕ್ಕೆ ಸರಿ ಉತ್ತರ, ಮೂರನೇದಲ್ಲ. ನೆಕ್ಸ್ಟ್ 75ನೇ ಪ್ರಶ್ನೆ, ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಯನ್ನು ಅಳೆಯಬಹುದಾದ ಪರೀಕ್ಷೆ ಇದು. ಸಾಧನಾ ಪರೀಕ್ಷೆ, ವ್ಯಕ್ತಿತ್ವ ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ, ಅಭಿಕ್ಷಮತೆ ಪರೀಕ್ಷೆ. ಯಾವುದು? Yes, very good. 75ಕ್ಕೆ already answer ಮಾಡ್ತಿದ್ದೀರಾ. ಯಾವ್ದಾಗ್ತಾ ಹೋಗುತ್ತೆ? ಆ ಮಗು ಇಡೀ ಶೈಕ್ಷಣಿಕ ಸಾಧನೆ, ಎಸ್ ಅಲ್ಲೇ ಇದೆ, ಆನ್ಸರ್ ಅಲ್ಲೇ ಇದೆ. ಸಾಧನೆಯನ್ನು ಅಳೆಯಬಹುದು ಯಾವುದು? ಸಾಧನಾ ಪರೀಕ್ಷೆ. ಆಪ್ಷನ್ 1 ಇದಕ್ಕೆ ಸರಿ ಉತ್ತರ ಸ್ನೇಹಿತರೆ. ಎಸ್, ನಾ ಇದ್ರ ಬಗ್ಗೆ ಎಲ್ಲ ನೀವು ತಿಳ್ಕೊಂಡೇ ಇರ್ತೀರಾ. ಸಾಧನೆ ಪರೀಕ್ಷೆಗಳ ಬಗ್ಗೆ ಮತ್ತೆ ಪೂರ್ವ ಪರೀಕ್ಷೆಗಳು ಏನು ಮಾಡ್ತೀವಿ, ಸಾಫಲ್ಯ ಪರೀಕ್ಷೆಗಳೆಲ್ಲ ಏನು ಮಾಡ್ತೀವಿ, ಸೊ ನೀವು ಕಂಪಲ್ಸರಿ ತಿಳ್ಕೊಂಡಿರಲೇಬೇಕು. ವಿಶ್ವ ಆರೋಗ್ಯ ಸಂಘಟನೆ 1980ರ ಪ್ರಕಾರ ಅಶಕ್ತ ಎಂದರೆ, ಒಂದು ಮಗು ಅಶಕ್ತ ಅಂತಂದ್ರೆ ಏನಾಗಿರುತ್ತೆ? ಕೆಳಮಟ್ಟದ ಸಾಧನೆ ತೋರಿಸುವಂತ ಮಗುನ, ಒಬ್ಬ ವ್ಯಕ್ತಿ ಅನುಭವಿಸುವ ಅನಾನುಕೂಲತೆಗಳ, ದೇಹದ ರಚನೆ ಮತ್ತು ಕಾರ್ಯಗಳಲ್ಲಿ ಅಸಾಧಾರಣ ಇರುತ್ತಾ, ದೃಷ್ಟಿದೋಷ ಇರುತ್ತೆ. ಯಾವುದು? ದೃಷ್ಟಿದೋಷ ಇದ್ರೆ ಅವನ ಅಶಕ್ತ ಅಂತ ಏನು ಕರಿತೀವಿ? ಅಶಕ್ತ ಅಂತ ಕರೆಯೋದಿಲ್ಲ. ಎಷ್ಟೋ ಜನ ಕುರುಡರು ಏನು ಎಲ್ಲರಿಗಿಂತ ಹೆಚ್ಚಿನ ಬುದ್ಧಿಶಕ್ತಿ ಹಾಕ್ತಾ ಹೋಗ್ತಾರೆ, ಅದು ಅದನ್ನ ಅಶಕ್ತರು ಅಂತ ನಾವು ಕರೆಯೋಕ್ಕಾಗೋದಿಲ್ಲ. ಕೆಳಮಟ್ಟದ ಸಾಧನೆ ತೋರಿಸೋದಕ್ಕೆ ಅಶಕ್ತರು ಅಂತೀವ? ಸಾಧ್ಯವೇ ಇಲ್ಲ. ಒಬ್ಬ ವ್ಯಕ್ತಿ ಅನುಭವಿಸುವ ಅನಾನುಕೂಲತೆಗಳಿಗೆ ಸಾಧನೆ ಅಂತ ಕರಿತೀವ? ಅಲ್ವೇ ಅಲ್ಲ. ಯಾವುದು? ಆಪ್ಷನ್ 3, ವೆರಿ ಗುಡ್. ದೇಹದ ರಚನೆ ಮತ್ತು ಕಾರ್ಯಗಳಲ್ಲಿ ಅಸಾಧಾರಣತೆ ಇದ್ರೆ, ಯಾವ್ದಾದ್ರು ಒಂದು ಊನತೆಯನ್ನು ಹೊಂದಿದ್ರೆ ಅಂತವನ್ನ ಏನ್ ಕರಿತೀವಿ? ಅವನು ಅಶಕ್ತನು. ಫಾರ್ ಎಕ್ಸಾಂಪಲ್, ಯಾವ್ದಾದ್ರು ಒಂದು ಮಗುವಿಗೆ ಕಾಲು ಮುರಿದಿದೆ ಅಂತಂದ್ರೆ ಅವನ ಓಡೋದಕ್ಕೆ ಅಶಕ್ತ ಅಂತ ಕರಿತೀವಿ. ಅಂದ್ರೆ ಏನಾಯ್ತು ಅಲ್ಲಿ? ದೇಹದ ರಚನೆಯಲ್ಲಿ ಅಸಾಧಾರಣತೆ ಉಂಟಾಗಿದೆ. ಆಪ್ಷನ್ 3 ಸಿ ಇದಕ್ಕೆ ಸರಿಯಾದ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ,
4
ಆಪ್ಷನ್ 3 ಸಿ ಇದಕ್ಕೆ ಸರಿಯಾದ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಮಂದಗಾಮಿಯಾಗಿ ಕಲಿಯುವವರ ಬುದ್ಧಿಶಕ್ತಿ ಸೂಚ್ಯಂಕ. ಇಲ್ಲಿ ಕೇಳ್ತಿರುವಂತದ್ದು ಸೃಜನಶೀಲರು ಅಲ್ಲ, ಹೆಚ್ಚಿನ ಬುದ್ಧಿಶಕ್ತಿ ಉಳ್ಳಂತ ಮಕ್ಕಳು ಅಲ್ಲ, ಪ್ರತಿಭಾವಂತ ಮಕ್ಕಳು ಅಲ್ಲ. ಯಾರು ಕೇಳ್ತಿರುವಂತದ್ದು? ಮಂದಗಾಮಿ. 70ರಿಂದ 90, 90ರಿಂದ 110, 110ರಿಂದ 120, 50ಕ್ಕೆ ಮೇಲ್ಪಟ್ಟು ಅಂತ ಇದೆ. ನಾನು ಈಗಾಗಲೇ ಇದು ಮೂರನೇ ಸೆಷನ್ ಆಗಿರೋದ್ರಿಂದ ನಾನು ಎರಡನೇ ಸೆಷನ್ ಅಲ್ಲೇ ಹೇಳಿದ್ದೀನಿ. ಸೊ ನಾವು ಸಾಮಾನ್ಯವಾಗಿ 90ರಿಂದ 110 ಇರುವಂತ ಮಕ್ಕಳನ್ನ ಕರಿತೀವಿ. ಒಂದು ತರಗತಿಯಲ್ಲಿ 60% ಮಕ್ಕಳು 90ರಿಂದ 160 IQ ಹೊಂದಿರುತ್ತಾ ಇರ್ತಾರೆ. ಅವನ್ನೆಲ್ಲ ನಾವು ಸಾಮಾನ್ಯ ಮಕ್ಕಳು ಅಂತ ಕರಿತಾ ಹೋಗ್ತೀವಿ.
ಹೌದಲ್ವಾ? ಆದ್ರೆ 90ಕ್ಕಿಂತ ಕಡಿಮೆ ಇರೋರ್ನೆಲ್ಲ ನಾವೇಂತ ಕರಿತೀವಿ? ಮಂದಗಾಮಿ ಮಕ್ಕಳು ಅಂತ ಕರಿತೀವಿ. 70ರಿಂದ 90. ಇಲ್ಲಿ 50ಕ್ಕೆ ಮೇಲ್ಪಟ್ಟು ಅಂತ ಇದೆ. 50ಕ್ಕಿಂತ ಕೆಳಗಡೆ ಇದ್ರೆ ಅಂತ ಕರಿತೀವಿ? ಅವ್ರನ್ನು ಮಂದಗಾಮಿಗಳು ಅಂತ ಕರಿತೀವಿ. ಅಂತಂದ್ರೆ ಸಾಮಾನ್ಯವಾಗಿ 70ರಿಂದ 90 ಇರುವಂತ ಮಕ್ಕಳಿಗೆ ನಾವು ಮಂದಗಾಮಿಗಳು ಅಂತ ಕರಿತಾ ಹೋಗ್ತೀವಿ. ಸೊ 50ಕ್ಕಿಂತ ಮೇಲ್ಪಟ್ಟು ಅಂತಂದ್ರೆ ಅದು ಎಷ್ಟಾದ್ರೂ ಆಗ್ಬೋದು, ಅಪ್ ಅವ್ರು ಎಷ್ಟು ಬೇಕಾದ್ರೂ ಹೇಳ್ಬೋದು ಮೇಲ್ಪಟ್ಟು ಅಂತಂದ್ರೆ. ಸೊ ವರ್ಡ್ ಇದೆ, ಸೊ ಅದು ಒಂದು ರೇಂಜ್ ಕೊಟ್ಟಿಲ್ಲ. ಸೊ ರೇಂಜ್ ಕೊಟ್ಟಿದ್ರೆ ಸೊ ಖಂಡಿತವಾಗ್ಲೂ ಇಲ್ಲೂ ಸ್ವಲ್ಪ ಇದು ಸರಿ ಉತ್ತರ ಆಗ್ಬೋದಾಗಿತ್ತು. ಆದ್ರೆ ಸೊ ಇಲ್ಲಿ 70ರಿಂದ 90 ಅಂತಂದ್ರೆ ಮಂದಗಾಮಿ ಅಥವಾ ಇವರನ್ನ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಅಂತ ಕರಿತಾ ಹೋಗ್ಬೋದು. 90ರಿಂದ 100 ಅಂತಂದ್ರೆ ಸಾಮಾನ್ಯ ಮಕ್ಕಳು, 100ರಿಂದ 120 ಅಂತಂದ್ರೆ ಸ್ವಲ್ಪ ಪ್ರತಿಭಾನ್ವಿತೆಯುಳ್ಳ ಮಕ್ಕಳು ಅಂತ ಕರಿತಾ ಹೋಗ್ತೀವಿ. ಎಸ್, ಮುಂದಿನ ಪ್ರಶ್ನೆ 78ನೇ ಪ್ರಶ್ನೆ ಕಮೆಂಟ್ ಮಾಡ್ತಾ ಇದ್ರ. ಡಿಸ್ಲೆಕ್ಸಿಯಾ ಅಂತಂದ್ರೆ ಮಾನಸಿಕ ಅಸ್ವಸ್ಥತೆನ, ವರ್ತನಾ ಅಸ್ವಸ್ಥತೆನ, ವಾಚನ ಅಸ್ವಸ್ಥತೆನ, ಬರವಣಿಗೆಯ ಅಸ್ವಸ್ಥತೆನ? Yes, very good. Dyslexia ಅನ್ನೋದಕ್ಕೆ ನೀವು ಆಲ್ರೆಡಿ ಸರಿ ಉತ್ತರ ಯಾವುದು? Very good. So dyslexia ಅಂತಂದ್ರೆ ಮಾತನಾಡೋದಕ್ಕೆ ತೊಂದರೆ ಆಗ್ತಾ ಇದ್ರೆ ಡಿಸ್ಲೆಕ್ಸಿಯಾ ಅಂತ ಕರಿತೀವಿ. ವಾಚನ ಅಸ್ವಸ್ಥತೆ. ಇನ್ನು ಬರವಣಿಗೆಗೆ ಏನಂತ ಕರಿತಾ ಹೋಗ್ತೀವಿ? ಕಮೆಂಟ್ ಮಾಡ್ತಾ ಹೋಗಿ. ಬರವಣಿಗೆ ಅಸ್ವಸ್ಥತೆ ಆದ್ರೆ ಅಂತ ಕರಿತೀವಿ? ಬರವಣಿಗೆ ಅಸ್ವಸ್ಥತೆ, ವಾಚನ ಅಸ್ವಸ್ಥತೆ, ಮತ್ತೆ ಗಣಿತದ ಅಸ್ವಸ್ಥತೆ. ಸೊ ಇವೆಲ್ಲ ತೊಂದರೆಗಳಾದ್ರೆ ಸೊ ಏನಂತ ಕರಿತೀವಿ ಅನ್ನೋದು ನಿಮಗೆ ಸರಿಯಾಗಿ ಗೊತ್ತಿರಬೇಕು ಸ್ನೇಹಿತರೆ. ಇನ್ನ ಸೃಜನಶೀಲತೆಯ ಕೊನೆ ಹಂತ ಯಾವುದು ಅಂತ ಕೇಳಿದ್ದಾರೆ. ಈ ಒಂದು ಸೃಜನಶೀಲತೆಯ ಕೊನೆ ಹಂತ 79 ಪ್ರೇರಣೆ, ಸ್ಫೂರ್ತಿ, ತಾಳೆ ನೋಡುವುದು, ವೀಕ್ಷಣೆ, ಪರಿಶೀಲನೆ. ಸಾಮಾನ್ಯವಾಗಿ ಕೊನೆ ಹಂತಗಳೆಲ್ಲ ಏನಿರ್ತವೆ? ಒಂದು ಮಗುವಿಗೆ ನಾವು ಏನೇ ಟಾಸ್ಕ್ ಕೊಟ್ಟರು ಕೊನೆ ಹಂತದಲ್ಲಿ ಏನ್ ಮಾಡ್ತೀವಿ ನಾವು? ಏನೋ ಅವ್ರನ್ನ ವೀಕ್ಷಣೆ ಮಾಡ್ತೀವಾ, ಅವ್ರಿಗೆ ಪ್ರೇರಣೆ ಕೊಡ್ತೀವಾ? ಕೊನೆ ಹಂತದಲ್ಲಿ ಅವ್ರಿಗೆ ಪ್ರೇರಣೆ ಕೊಡ್ತೀವಾ? ಸಾಮಾನ್ಯವಾಗಿ ಇವು ಬರೋದೇ ಇಲ್ಲ. ಇನ್ಯಾವ್ದು ಬರ್ತಾ ಹೋಗ್ತವೆ? ತಾಳೆ ನೋಡೋದು ಮಾಡ್ತೀವಾ, ಪರಿಶೀಲನೆ ಮಾಡೋದು ನೋಡ್ತೀವಾ? ಯಾವುದು? ತಾಳೆ ನೋಡೋದಲ್ಲ. ಸೊ ನಾವ್ ಯಾವ್ದು ಮಾಡ್ತೀವಿ? ಈ ಸೃಜನಶೀಲತೆಯ ಕೊನೆ ಹಂತ ಏನು ಅಂತಂದ್ರೆ ಪರಿಶೀಲನೆ ಮಾಡ್ತೀವಿ. ಆಪ್ಷನ್ ಡಿ, ಪರಿಶೀಲನೆ ಮಾಡೋದು. ತಾಳೆ ನೋಡಿದ ನಂತರ ಪರಿಶೀಲನೆ ಮಾಡೋದು ಇದರ ಕೊನೆಯ ಒಂದು ಭಾಗ ಆಗಿರುತ್ತೆ. ಎಸ್, ಮುಂದಿನ ಒಂದು ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದರಲ್ಲಿ ಸೃಜನಶೀಲತೆಯಲ್ಲಿ 4 ಹಂತಗಳು ಬರ್ತವೆ. ಆ 4 ಹಂತಗಳ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಎಸ್, ಮುಂದಿನ ಒಂದು ಪ್ರಶ್ನೆ, ಮಕ್ಕಳು ಸಾಮಾನ್ಯ ವರ್ತನೆಗಳಿಂದ ಭಿನ್ನವಾಗಿ ಸಾಮಾಜಿಕ ಅನಪೇಕ್ಷಿತ ರೀತಿಯಲ್ಲಿ ವರ್ತಿಸಿದಾಗ ಅವರು ಅಪರಾಧಿಗಳು, ನರವ್ಯಾಧಿಗ್ರಸ್ತರು, ಸಾಮಾಜಿಕವಾಗಿ ಹಿಂದುಳಿದವರು, ಶೈಕ್ಷಣಿಕವಾಗಿ ಹಿಂದುಳಿದವರು. ಮಕ್ಕಳು ಸಾಮಾನ್ಯ ವರ್ತನೆಗಳಿಗಿಂತ ಭಿನ್ನವಾಗಿ ಸಾಮಾಜಿಕ ಅನಪೇಕ್ಷಿತ. ಓಕೆ, ಭಿನ್ನವಾಗಿ ಅಂತಂದ್ರೆ ಅವ್ರಿಗೆ ಏನೋ ತೊಂದರೆ ಇದೆ ಅಂತ ಅನ್ಕೋಬಹುದಿತ್ತು. ಆದ್ರೆ ಅವ್ರು ಏನ್ ಮಾಡ್ತಿದ್ದಾರೆ? ಸಮಾಜದಲ್ಲಿ ಅನಪೇಕ್ಷಿತ ರೀತಿಯಲ್ಲಿ, ಕೆಟ್ಟದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಏನರ್ಥ ಅದು? ಅವರು ಅಪರಾಧಿಗಳು ಅಂತ ಅರ್ಥ. ಎಸ್, ಮುಂದಿನ ಒಂದು ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಂದು ಮಗು 15 ಸೇಬು ಹಣ್ಣಿನ ಬುಟ್ಟಿಯಿಂದ 8 ಸೇಬು ಹಣ್ಣುಗಳನ್ನು ತೆಗೆದ ನಂತರ 7 ಹಣ್ಣುಗಳು ಉಳಿದಿವೆ ಎಂಬುದನ್ನು ಅರ್ಥೈಸಿಕೊಳ್ಳುವುದು ಇದು ಇದರ ಉದಾಹರಣೆಯಾಗಿದೆ. ವರ್ಗಾವಣೆ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಇದು. ಈ ಟಾಪಿಕ್ ಅನ್ನು ನೀವು ಇವನ್ 1 ಮಾರ್ಕ್ಸ್ ಅಥವಾ 2 ಮಾರ್ಕ್ಸ್ ಕೇಳೇ ಕೇಳ್ತಾರೆ. 1 ಮಾರ್ಕ್ಸ್ ಅಂತ ಕಂಪಲ್ಸರಿ ಇದ್ದೇ ಇರುತ್ತೆ. ಪಾರ್ಶ್ವ ವರ್ಗಾವಣೆನ, ಅನುಕ್ರಮ ವರ್ಗಾವಣೆನ, ಸಮತಲ ವರ್ಗಾವಣೆನ, ಲಂಬ ವರ್ಗಾವಣೆನ? 1881. ಎಸ್, ಒಂದು ಮಗು 15 ಸೇಬ್ ಹಣ್ಣಿನಿಂದ, ಸೊ ಈಗಾಗಲೇ ಅದು ಮಗು ಹೇಗೆ ಕಲ್ತಿರುತ್ತೆ ಅಂದ್ರೆ ಈಗಾಗಲೇ ಮಗು ಕಳಿಯೋದನ್ನ ಕಲ್ತಿರುತ್ತೆ. ಸೊ 15ರಲ್ಲಿ 8 ಕಳೆದ್ರೆ ಏನಾಗುತ್ತೆ? 7 ಬರುತ್ತೆ ಅಂತ ಆಲ್ರೆಡಿ ಮಗು ಕಲ್ತಿರುತ್ತೆ. ಆದ್ರೆ ಈಗ ಏನ್ ಮಾಡ್ತಾ ಇದೆ ಮಗು? ಇಲ್ಲಿ ಅನ್ವಯ ಮಾಡ್ತಾ ಇದೆ. 15 ಸೇಬಿತ್ತು, ಹಣ್ಣಿನಿಂದ 8 ಬುಟ್ಟಿನ ಹೊರತೆಗಿತಾ ಇದೆ. ಹೊರತೆಗೆದ ನಂತರ 7 ಹಣ್ಣುಗಳು ಉಳ್ಕೊಂಡಿದ್ದಾವೆ ಅಂತ ಅದೇನ್ ಮಾಡ್ತಾ ಇದೆ? ಅದನ್ನ ಕಲ್ತಿದ್ದನ್ನ ಅನುಕ್ರಮವಾಗಿ ಇನ್ನೊಂದರ ಮೇಲೆ ವರ್ಗಾವಣೆ ಮಾಡ್ತಾ ಇದೆ. ಪಾರ್ಶ್ವವಾಗಿ ವರ್ಗಾವಣೆ ಮಾಡ್ತಾ ಇಲ್ಲ, ಅನುಕ್ರಮವಾಗಿ ವರ್ಗಾವಣೆ ಮಾಡ್ತಾ ಇದೆ. ಆಪ್ಷನ್ 2 ಇದಕ್ಕೆ ಸರಿ ಉತ್ತರ. ಪಾರ್ಶ್ವ ವರ್ಗಾವಣೆ ಅಲ್ಲ, ಅನುಕ್ರಮವಾಗಿ ವರ್ಗಾವಣೆ. ಇದನ್ನ ಕಲ್ತ ನಂತರ ಅದನ್ನ ಇನ್ನೊಂದು ಅನ್ವಯ ಮಾಡ್ಕೊಳ್ತಾ ಇದೆ. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಜೈವಿಕ ಅಗತ್ಯತೆ ಇಲ್ಲದಿರುವುದು. ಆಹಾರದ ಅಗತ್ಯತೆ, ವಿರಾಮದ ಅಗತ್ಯತೆ, ನಿದ್ದೆಯ ಅಗತ್ಯತೆ, ಭದ್ರತೆಯ ಅಗತ್ಯತೆ. ಕೆಳಗಿನವುಗಳಲ್ಲಿ ಜೈವಿಕ ಅಗತ್ಯತೆ ಅಂದ್ರೆ ಬದುಕೋದಕ್ಕೆ ಯಾವ್ದು ಅಗತ್ಯತೆ ಬೇಕು? ನಮಗೆ ಆಹಾರದ ಅಗತ್ಯತೆ ಬೇಕು, ವಿರಾಮದ ಅಗತ್ಯತೆನೂ ಬೇಕು. ಸದಾ 24 ಅವರು ನೀವು ಓದ್ತಾನೆ ಇದ್ರೆ ನೀವೇನಾಗ್ತೀರಾ, ಒಂಥರ ಮೆಂಟಲಿ ಡಿಸಾರ್ಡರ್ ಆಗ್ಬಿಡುತ್ತೆ. ಅಂದ್ರೆ ಅದಕ್ಕೆ ನಮ್ಗೆ ಜೈವಿಕವಾಗಿ ಬದುಕಬೇಕು ಅಂತಂದ್ರೆ ವಿರಾಮನೂ ಅವಶ್ಯಕತೆ ಇದೆ, ಆಹಾರದ ಅವಶ್ಯಕತೆ ಇದೆ, ಎಸ್ಪೆಷಲಿ ಆಗಿ ನಿದ್ದೆಯ ಅವಶ್ಯಕತೆ ತುಂಬಾ ಇಂಪಾರ್ಟೆಂಟು.
ಹಾಗಾದ್ರೆ ಯಾವ್ದ್ರ ಅವಶ್ಯಕತೆ ಇಲ್ಲ? ಭದ್ರತೆಯ ಅವಶ್ಯಕತೆ ನಮಗಿಲ್ಲ. ಬದುಕಬೇಕು ಅಂದ್ರೆ ಭದ್ರತೆ ಅವಶ್ಯಕತೆ ಇಲ್ಲ. ಆಪ್ಷನ್ 4 ಇದಕ್ಕೆ ಸರಿ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ಸೊ ಡೈರೆಕ್ಟ್ ಕ್ವಶನ್ ಇದು. ಕ್ರಿಯಾಜನ್ಯ ವರ್ತನೆಯನ್ನ ಧನಾತ್ಮಕ ಪ್ರಚೋದನೆಯ ಮೂಲಕ ದೃಢಗೊಳಿಸಬಹುದು, ಆದರೆ ಋಣಾತ್ಮಕ ಪುನರ್ಬಲನವು ಅದನ್ನು ದುರ್ಬಲಗೊಳಿಸುತ್ತದೆ. ಇದನ್ನ ಹೇಳಿದವರು. ಕ್ರಿಯಾಜನ್ಯ ವರ್ತನೆ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಆನ್ಸರ್ ಗೊತ್ತಾಗ್ಬಿಡುತ್ತೆ. ಯಾವುದು? 83, 83ನೇ ಯಾವ್ದು ಆನ್ಸರ್ ಆಗ್ತಾ ಹೋಗುತ್ತೆ? ಫಾಲೋವಾ, ಬಂಡೂರನ, ಸ್ಕಿನ್ನರ, ತಾರಂಡೈಕ. ಕ್ರಿಯಾಜನ್ಯ ವರ್ತನೆ ತಿಳಿಸೋರು ಯಾರು? ಎಸ್, ಡಿ ಅಂತ ಹೇಳ್ತಿದ್ದೀರಲ್ಲ. ತಾರಂಡೈಕ್ ಯಾವ್ದು ತೋರಿಸೋದು? ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ ಅಂತ ತೋರಿಸುವಂತದ್ದು ತಾರಂಡೈಕ್. ಸೊ ಕ್ರಿಯಾಜನ್ಯ ವರ್ತನೆ ತೋರಿಸುವಂತದ್ದು ಸ್ಕಿನ್ನರ್ ಅವರು. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ, ಪಾವ್ಲೋವಾ. ಓಕೆ, ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ 3 ಸರಿಯಾದ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನಲ್ಲಿ ಒಂದು ತರಗತಿಯ ಪ್ರೇರಣಾ ತಂತ್ರವಲ್ಲದಿರುವುದು? ಶಿಕ್ಷಕ ಕೇಂದ್ರಿತ ಮಾರ್ಗ, ಮಗು ಕೇಂದ್ರಿತ ಮಾರ್ಗ, ಸ್ಪರ್ಧೆ ಮತ್ತು ಸಹಕಾರ, ಬಹುಮಾನ ಮತ್ತು ಶಿಕ್ಷೆ. ತರಗತಿಯ ಪ್ರೇರಣಾ ತಂತ್ರವಲ್ಲದಿರುವುದು ಯಾವುದಿರಲಿ? 84ನೇ ಯಾವುದು? ಒಂದು ಮಗುಗೆ ತರಗತಿಯಲ್ಲಿ ಆಸಕ್ತಿ, ಪ್ರೇರಣೆ ಇರಬೇಕು. ಇನ್ ಕೇಸ್ ಯಾವ ಒಂದು ಮಾರ್ಗವನ್ನು ಬಳಸಿದ್ರೆ ಅಲ್ಲಿ ಪ್ರೇರಣೆ ಬರೋದಿಲ್ಲ. ಯಾವುದು? ಶಿಕ್ಷಕ ಕೇಂದ್ರಿತ ಮಾರ್ಗ. ಸೊ ಶಿಕ್ಷಕರು ಅವ್ರಿಗೆ ಹೇಗೆ ಅರ್ಥ ಆಗ್ತಾ ಇರುತ್ತೋ ಅದೇ ರೀತಿ ಅವ್ರು ಮಾಡ್ಕೊಳ್ತಾ ಹೋದ್ರೆ ಮಗುವಿಗೆ ಯಾವುದೇ ರೀತಿ ಪ್ರೇರಣೆ ಇರೋದಿಲ್ಲ, ಅದು ಕೇಳಿಸ್ಕೊಳ್ಳೋದು ಸಹ ಇಲ್ಲ. ಇನ್ನು ಮೋಸ್ಟ್ ಎಫೆಕ್ಟಿವ್ ಟೀಚಿಂಗ್ ಯಾವುದು ಅಂತಂದ್ರೆ ಮಗು ಕೇಂದ್ರಿತ ಮಾರ್ಗ. ಮಗು ಕೇಂದ್ರಿತ ಮಾರ್ಗವನ್ನು ಬಳಸ್ಕೋಬಹುದು, ಸ್ಪರ್ಧೆ ಮತ್ತು ಸಹಕಾರಗಳನ್ನು ಕೊಡ್ಬೋದು, ಬಹುಮಾನ ಮತ್ತು ಶಿಕ್ಷೆಯನ್ನು ಕೊಡ್ಬೋದು. ಆದ್ರೆ ಶಿಕ್ಷಕ ಕೇಂದ್ರಿತ ಮಾರ್ಗದಲ್ಲಿ ತರಗತಿ ಪ್ರೇರಣೆ ತಂತ್ರ ಅದು ಅಲ್ಲ. ಸೊ ಮಗು ಅಲ್ಲಿ ಹೆಚ್ಚಾಗಿ ಕಲಿಯೋದಿಲ್ಲ. ಸೊ ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಅನುವಂಶೀಯತೆ ಪ್ರಕಾರ ಒಂದು ಮಗು ಅನುವಂಶಿಕವಾಗಿ ತಂದೆ ತಾಯಿಯರಿಂದ ಎಲ್ಲಾ ಪ್ರಬಲ ಗುಣಗಳನ್ನು ಪಡೆದುಕೊಳ್ಳುತ್ತದೆ. 50% ಪಿತೃವಿನ ಮತ್ತು 50% ಮಾತೃವಿನ ಕಡೆಯಿಂದ ಪಡೆಯುತ್ತದೆ. 75% ತಾಯಿಯಿಂದ ಮತ್ತು 25% ತಂದೆಯಿಂದ ಲಕ್ಷಣಗಳನ್ನು ಪಡೆಯುತ್ತದೆ. ತಂದೆ ತಾಯಿಯರ ಎಲ್ಲಾ ದುರ್ಬಲ ಗುಣಲಕ್ಷಣಗಳನ್ನು ಸಹ ಅನುವಂಶಿಕವಾಗಿ ಪಡೆಯುತ್ತೆ. ಅನುವಂಶೀಯತೆ ಪ್ರಕಾರ ಏನ್ ಹೇಳುತ್ತೆ? ಸೊ ಹೆರಿಡಿಟಿ ಪ್ರಕಾರ ಏನ್ ಹೇಳುತ್ತೆ ಅಂದ್ರೆ, ಮಗು ಕೆಲವೊಂದಿಷ್ಟು ಲಕ್ಷಣಗಳನ್ನ ಏನ್ ಮಾಡುತ್ತೆ ಅಂತಂದ್ರೆ ತಂದೆ ಮತ್ತೆ ತಾಯಿಯಿಂದ ಎರಡರಿಂದಲೂ ಪಡೆಯುತ್ತೆ. ತಂದೆಯಿಂದ 50%, ತಾಯಿಯಿಂದ 50% ಸಮಬಲವಾಗಿ ಆ ಒಂದು ಹೆರಿಡಿಟಿಯನ್ನು ಪಡ್ಕೊಳ್ತಾ ಹೋಗುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಸೊ ಅನುವಂಶೀಯತೆ ಗುಣಗಳ ಬಗ್ಗೆ ಹೇಳ್ತಾ ಇರುವಂತದ್ದು. ಎಸ್, ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಆರೋಗ್ಯಕರ ಮನೋಧಾರಣೆ, ಮೂಢನಂಬಿಕೆ ಮತ್ತು ಭಯ ಇವುಗಳನ್ನು ತೊಡೆದು ಹಾಕಲು ಬಳಸಬಹುದಾದ ಸಿದ್ಧಾಂತ ಯಾವುದು? ಪ್ರಯತ್ನ ಮತ್ತು ದೋಷ ಕಲಿಕೆ, ಒಳನೋಟ ಕಲಿಕೆ, ಕ್ರಿಯಾಜನ್ಯ ಅನುಬಂಧ, ಸಾಂಪ್ರದಾಯಿಕ ಅನುಬಂಧ. ಆರೋಗ್ಯಕರ ಮನೋಧಾರಣೆ, ಮೂಢನಂಬಿಕೆ ಮತ್ತು ಭಯ ಇವುಗಳನ್ನ ತೊಡೆದು ಹಾಕಲು ಬಳಸಬಹುದಾದ ಸಿದ್ಧಾಂತ ಯಾವ ಸಿದ್ಧಾಂತದ ಮುಖಾಂತರ? 86 ಕಮೆಂಟ್ ಮಾಡ್ತಾ ಹೋಗಿ. ಎಸ್ ಸ್ನೇಹಿತರೆ, ಯಾರೆಲ್ಲ ಲೈವ್ ಅಲ್ಲಿ ನೋಡ್ತಿದ್ರೋ ದಯವಿಟ್ಟು ವಿಡಿಯೋ ಒಂದು ಲೈಕ್ ಮಾಡ್ತಾ ಹೋಗಿ. ಹಾಗೆ ನೀವೀಗ ನಮ್ಮ ಇನ್ನೂ ಹೆಚ್ಚಿನ ತರಗತಿಗಳನ್ನು ಮಾಡೋದಕ್ಕೆ ನೀವೀಗ ನಮ್ಮ ಗೋಲ್ಗೂ ಸಹ ನೀವು ಸಹಾಯ ಮಾಡ್ತಾ ಹೋಗ್ಬೋದು. ಎಸ್, ಕಮೆಂಟ್ ಮಾಡ್ತಾ ಹೋಗಿ. Yes, very good, good. ಕಲಿಕಾ ಪ್ರಯತ್ನ ಮತ್ತು ದೋಷ ಕಲಿಕೆ ಅಲ್ಲ, ಒಳನೋಟ ಕಲಿಕೆಯಿಂದನೂ ಅಲ್ಲ, ಮೂಢನಂಬಿಕೆ ಭಯ ತೊಡೆದಾಕೋದಕ್ಕೆ ಪ್ರಯತ್ನ ಕಲಿಕೆ ದೋಷ ಆಗೋದಿಲ್ಲ, ಒಳನೋಟ ಕಲಿಕೆನೂ ಆಗೋದಿಲ್ಲ, ಕ್ರಿಯಾಜನ್ಯ ಅನುಬಂಧ ಕಲಿಕೆನೂ ಆಗೋದಿಲ್ಲ. ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಸರಿಯಾಗುತ್ತೆ. ಹಾಗಾದ್ರೆ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಸಿದ್ಧಾಂತವನ್ನು ಓಡಿಸಿದವರು ಯಾರು ಕಮೆಂಟ್ ಮಾಡ್ತಾ ಹೋಗಿ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕ್ರಿಯಾಜನ್ಯ ಅನುಬಂಧಕ್ಕೆ ಸೇರದೇ ಇರುವುದು? ರೂಪಿಸುವುದು, ಅಳಿಸಿ ಹೋಗುವಿಕೆ, ಸ್ವಾಭಾವಿಕವಾಗಿ ಪುನಃ ಪಡೆಯುವುದು, ಪ್ರಚೋದನೆಯೂ ಇಲ್ಲ, ಪ್ರತಿಕ್ರಿಯೆಯೂ ಇಲ್ಲ. ಕ್ರಿಯಾಜನ್ಯ ಅನುಬಂಧಕ್ಕೆ ಸೇರದೇ ಇರುವಂತದ್ದು ಯಾವುದು ಅಂತ ಹೇಳಿರುವಂತದ್ದು ಯಾವುದು?
When time is
ಯಾವುದು? Yes, very good comments ಅಂತ, ವೆರಿ ಗುಡ್, ವೆರಿ ಗುಡ್. ಅದು ಪ್ರಚೋದನೆಯೂ ಇಲ್ಲ, ಪ್ರತಿಕ್ರಿಯೆ ಇಲ್ಲ. ಸರ್, EVS class ಟೈಮಲ್ಲಿ ಇವತ್ತು ಫಸ್ಟ್ ಸೋಷಿಯಲ್ ಕ್ಲಾಸ್ ಇರುತ್ತೆ, ಅದಾದ್ಮೇಲೆ EVS class ಇರುತ್ತೆ. EVS may be 8 ಗಂಟೆಗೆ ಇರ್ಬೋದು.
ರೂಪಿಸುವಿಕೆ, ಅಳಿಸಿ ಹೋಗುವಿಕೆ, ಸ್ವಾಭಾವಿಕವಾಗಿ ಪುನಃ ಪಡೆದುಕೊಳ್ಳುವುದು, ಪ್ರಚೋದನೆ ಇಲ್ಲ, ಪ್ರತಿಕ್ರಿಯೆ ಇಲ್ಲ. ಯಾವುದು? ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಳನೋಟ ಕಲಿಕೆಯಲ್ಲಿ ಬಳಸದೇ ಇರುವ ಮಾರ್ಗ ಯಾವುದು? ಪ್ರಯತ್ನ ದೋಷ ಕಲಿಕೆ, ಸಮಸ್ಯೆ ಪರಿಹಾರ, ಇಡಿಯಿಂದ ಬಿಡಿಯ ಕಡೆಗೆ, ಸಮಗ್ರವಾಗಿಸುವುದು. ಒಳನೋಟ ಕಲಿಕೆಯಲ್ಲಿ ಬಳಸದೇ ಇರುವಂತಹ ಮಾರ್ಗ ಯಾವುದು? ಯಾವ ಮಾರ್ಗವನ್ನು ಬಳಸಲ್ವಾ? ಪ್ರಯತ್ನ ದೋಷ ಕಲಿಕೆಯನ್ನು ಬಳಸಲ್ವಾ? ಸೊ ಪ್ರಯತ್ನ ದೋಷ ಕಲಿಕೆ ಬೇರೆ ತರ ಕಲಿಕೆ ಇರ್ಬೋದು, ಆದ್ರೆ ಒಳನೋಟ ಕಲಿಕೆಯಲ್ಲಿ ಈ ಕಲಿಕೆಯನ್ನ ಬಳಸ್ತಾರೆ, ಪ್ರಯತ್ನ ದೋಷ ಕಲಿಕೆಯನ್ನು ಬಳಸ್ತಾರೆ. ಸಮಸ್ಯೆ ಪರಿಹಾರ, ಸೊ ನಮಗೆ ಒಳನೋಟ ಕಲಿಕೆಯಲ್ಲಿ, ಸೊ ನಿಮ್ಗೆ ಇನ್ನೊಂದು ಕ್ವಶನ್ ಕೇಳ್ತಾರೆ, ಒಳನೋಟ ಕಲಿಕೆಯ ಮುಖ್ಯ ಉದ್ದೇಶ ಏನು ಅಂತ ಕೇಳ್ತಾರೆ. ಒಳನೋಟ ಕಲಿಕೆಯ ಮುಖ್ಯ ಉದ್ದೇಶವೇ ಸಮಸ್ಯೆಯನ್ನು ಪರಿಹಾರ ಮಾಡೋದು, ಇದು ಸಹ ಆಗುತ್ತೆ. ಇನ್ನು ಇಡಿಯಿಂದ ಬಿಡಿಯ ಕಡೆಗೆ ಇದನ್ನ ನಾವು ಆಗೋದಿಲ್ಲ. ಸೊ ಇದು ಒಳನೋಟ ಕಲಿಕೆಯಲ್ಲಿ ಈ ಮಾರ್ಗವನ್ನು ಬಳಸೋದಿಲ್ಲ, ಇಡಿಯಿಂದ ಬಿಡಿಯ ಕಡೆಗೆ ಬಳಸೋದಿಲ್ಲ. ನೆಕ್ಸ್ಟ್ ಸಮಗ್ರವಾಗಿಸುವುದು ಸಹ ಬಳಸ್ತಾ ಹೋಗ್ತಾರೆ, ಇಡಿಯಿಂದ ಬಿಡಿಯ ಕಡೆಗೆ ಅನ್ನೋದು ಬಳಸೋದಿಲ್ಲ. ಇದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ನೀವು ಇಲ್ಲೇ ಅದೇನು ಓದಿರ್ತೀರಾ, ಸ್ವಲ್ಪ ಕನ್ಫ್ಯೂಷನ್ಸ್ ಮಾಡ್ಕೊಳ್ಳೋದಿಲ್ಲ. ಆಪ್ಷನ್ 3 ಇಡಿಯಿಂದ ಬಿಡಿ ಕಡೆಗೆ ಎನ್ನುವಂಥದ್ದನ್ನ ಒಳನೋಟ ಕಲಿಕೆಯಲ್ಲಿ ಬಳಸೋದಿಲ್ಲ. ಇದನ್ನ ಸರಿಯಾಗಿ ಇವತ್ತಿಂದ ಸರಿಯಾಗಿ ನೆನಪಿಟ್ಕೊಳ್ಳಿ. ಇನ್ನು ಮುಂದಿನ ಪ್ರಶ್ನೆ, ಕಲಿಕೆಯ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆಯು ಹೆಚ್ಚು ಸಂಭವನೀಯವಾಗಿ ಪುನರ್ಬಲನದ ಮೂಲಕ ಆಗುವುದು. ಈ ರೀತಿಯಾಗಿ ಯಾವಾಗ ಹೇಳ್ತಾರೆ? ಈಗಾಗಲೇ ನಾವು ಈ ಪ್ರಶ್ನೆನ ಡಿಸ್ಕಸ್ ಮಾಡಿದ್ವಿ, ಅದನ್ನೇ ಡಿಫ್ರೆಂಟ್ ಆಗಿ ಕೇಳಿದಾನೆ ಅಷ್ಟೇ. ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆಯು ಹೆಚ್ಚು ಸಂಭವನೀಯವಾಗಿ ಪುನರ್ಬಲನ ಕೊಡುವುದು ಸಾಂಪ್ರದಾಯಿಕ ಅನುಬಂಧನದಲ್ಲಿ, ಕ್ರಿಯಾಜನ್ಯ ಅನುಬಂಧನದಲ್ಲಿ, ಪ್ರಯತ್ನ ಮತ್ತು ದೋಷ ಕಲಿಕೆಯಲ್ಲಿ, ಒಳನೋಟ ಕಲಿಕೆಯಲ್ಲಿ. ಎಲ್ಲಿ ಒಂದು ಮಗುವಿನ ವರ್ತನೆಯಿಂದ ಬಲ ಮತ್ತೆ ದುರ್ಬಲಗೊಳ್ಳುವಂಥದ್ದು, ಆ ಮಗುವಿಗೆ ನೀಡುವಂತಹ ಪುನರ್ಬಲನ ಫೀಡ್ಬ್ಯಾಕ್ ಆಧಾರಿತವಾಗಿ, ರಿಎನ್ಫೋರ್ಸ್ಮೆಂಟ್ ಆಧಾರಿತವಾಗಿ ಅನ್ನುವಂಥದ್ದು ಯಾವ ಅನುಬಂಧದಲ್ಲಿ ಹೇಳ್ತಾ ಹೋಗುತ್ತೆ? ಎಸ್, ಕ್ರಿಯಾಜನ್ಯ ಅನುಬಂಧಿತ ಕ್ರಿಯೆಯಲ್ಲಿ. ಆಪ್ಷನ್ 2 ಇದಕ್ಕೆ ಸರಿ ಉತ್ತರ. 90ನೇ ಪ್ರಶ್ನೆಗೆ, ಮಕ್ಕಳು ತಂದೆ ತಾಯಿಯನ್ನ ಹೋಲುತ್ತಾರೆ, ಇದು ಇದರ ಉದಾಹರಣೆ. ಸಾಮ್ಯತೆಯ ನಿಯಮ, ಭಿನ್ನತೆಯ ನಿಯಮ, ದುರ್ಬಲ ನಿಯಮ, ಪ್ರಬಲ ನಿಯಮ. ಪ್ರಬಲ ನಿಯಮ, ದುರ್ಬಲ ನಿಯಮಗಳು ಬರೋದೇ ಇಲ್ಲ. ಸೊ ಎಲ್ಲೇ ಇದೆ ಆನ್ಸರ್, ಅಲ್ಲೇ ಕ್ವಶನ್ ಅಲ್ಲೇ ಇದೆ ಆನ್ಸರ್. ಹೋಲುತ್ತಾರೆ ಅಂದ್ರೆ ಹೇಗಿರ್ತಾರೆ? ಒಂದೇ ತರ ಇರ್ತಾರೆ, ಸಾಮ್ಯತೆಯನ್ನು ಹೊಂದಿರ್ತಾರೆ. ಸಾಮ್ಯತೆ ಅಂದ್ರೆ ಒಂದೇ ತರ ಇರ್ತಾರೆ ಎನ್ನುವಂಥದ್ದು. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ 30 ಪ್ರಶ್ನೆಗಳು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತ ಪ್ರಶ್ನೆ ಪತ್ರಿಕೆ ಇದಾಗಿದ್ದು, ಮೇ ಬಿ ಇದು 2023 ಅಥವಾ 2017ರ ಪ್ರಶ್ನೆ ಪತ್ರಿಕೆ ಆಗಿರಬಹುದು ಎನ್ನುವಂಥದ್ದು ನನ್ನ ಉದ್ದೇಶ. ಇನ್ನು ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗೋಣ. ಯಾರೆಲ್ಲ ಲೈವ್ ನೋಡ್ತಾರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡ್ತಾ ಹೋಗಿ. ಇನ್ನು ಮುಂದಿನ ಒಂದು ತರಗತಿಯಲ್ಲಿ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗೋಣ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.